ಆದಿಕರಿ ಮಾರಮ್ಮದೇವಿ ಟ್ರಸ್ಟ್ ಸಂಸ್ಥಾಪಕ ಅಧ್ಯಕ್ಷ ಶ್ವೇತಾ ನಾಗರಾಜ್ ಅವರ ಮನೆಯಂಗಳದಲ್ಲಿ ನೂತನ ದೇವಿ ವಿಗ್ರಹ ಪ್ರತಿಷ್ಠಾಪನೆ. ಮೇಡಹಳ್ಳಿ ಕಿತ್ತುಗನೂರು ಗ್ರಾಮದ ಸ್ವಗೃಹದಲ್ಲಿ ಹಣ, ಆಸ್ತಿ ಸಂಪಾದನೆಯಿಂದ ಶ್ರೀಮಂತಿಕೆ ಬರುತ್ತೆ, ಆದರೆ ಧಾರ್ಮಿಕ ಕ್ಷೇತ್ರಗಳಿಗೆ ಭೇಟಿ ನೀಡಿ ದೇವರ ದರ್ಶನ ಪಡೆದುಕೊಂಡು ದೇವಸ್ಥಾನಗಳ ನಿರ್ಮಾಣ ಕಾರ್ಯದಲ್ಲಿ ತೊಡಗುವುದರಿಂದ ಮನುಷ್ಯನಿಗೆ ನೆಮ್ಮದಿ ಸಿಗುತ್ತೆ. ಆದ್ದರಿಂದ ಪ್ರತಿಯೊಬ್ಬರೂ ಭಕ್ತಿ ಭಾವನೆಗಳನ್ನು ಮೈಗೂಡಿಸಿಕೊಂಡು ನೆಮ್ಮದಿ ಜೀವನ ಸಾಗಿಸಿ ಎಂದು ಆದಿ ಕರಿಮಾರಮ್ಮ ದೇವಿ ವಿಗ್ರಹ ಪ್ರತಿಷ್ಠಾಪನೆ ಮಾಡಿದ ಸ್ಟೋರಿ ಬಾಕ್ಸ್ ಪತ್ರಿಕೆ ಸಂಸ್ಥಾಪಕಿ ಹಾಗೂ ಆದಿಕರಿ ಮಾರಮ್ಮ ದೇವಿ ಟ್ರಸ್ಟ್ನ ಸಂಸ್ಥಾಪಕ ಅಧ್ಯಕ್ಷರಾದ ಶ್ವೇತಾ ನಾಗರಾಜ್ ಅವರು ತಿಳಿಸಿದರು. ಬೆಂಗಳೂರು ಮೇಡಹಳ್ಳಿ ಗ್ರಾಮದ ಶ್ವೇತಾ ನಾಗರಾಜ್ ಅವರ ಮನೆಯಂಗಳದಲ್ಲಿ ಆದಿಕರಿ ಮಾರಮ್ಮ ದೇವಿ ಟ್ರಸ್ಟ್ನ ವತಿಯಿಂದ ನೂರಾರು ವರ್ಷಗಳ ಇತಿಹಾಸವಿರುವ ಶ್ರೀ ಆದಿಕರಿ ಮಾರಮ್ಮ ದೇವಿಯ ನೂತನ ವಿಗ್ರಹವನ್ನ ಭಕ್ತಿಭಾವದಿಂದ ಪ್ರತಿಷ್ಠಾಪಿಸಲಾಯಿತು. ಈ ಧಾರ್ಮಿಕ ಕಾರ್ಯಕ್ರಮದಲ್ಲಿ ರಾಜಕೀಯ ಮುಖಂಡರು, ಗ್ರಾಮದ ಹಿರಿಯರು ಹಾಗೂ ಭಕ್ತಾದಿಗಳು ಭಾಗವಹಿಸಿ ದೇವಿ ಕೃಪೆಗೆ ಪಾತ್ರರಾದರು. ಧಾರ್ಮಿಕ ವಿಧಿವಿಧಾನಗಳು: ನೂತನವಾಗಿ ನಿರ್ಮಿಸಿರುವ ಕರಿಮಾರಮ್ಮ ದೇವಿ ವಿಗ್ರಹ ಪ್ರತಿಷ್ಠಾಪನಾ ಕಾರ್ಯಕ್ರಮವು ತುಂಬಾ ಅದ್ಧೂರಿಯಾಗಿ ನಡೆಯಿತು. ಮನೆಯಂಗಳದಲ್ಲಿ ದೀಪ ಧೂಪ ಬೆಳ ಮನೆಯಂಗಳದಲ್ಲಿ ಧೂಪ ದ್ವೀಪಗಳನ್ನು ನೈವೇದ್ಯದಿಂದ ಬೆಳಗಿಸಿ, ತಳಿರು ತೋರಣಗಳಿಂದ ಸಿಂಗರಿಸಿ, ವಿದ್ಯುತ್ ದೀಪಗಳಿಂದ ಕಂಗೊಳಿಸಿದ ಮನೆಯಲ್ಲಿ ಸಾಕ್ಷಾತ್ ತಾಯಿ ಆದಿಕರಿ ಮಾರಮ್ಮ ದೇವಿ ಧರೆಗೆ ಇಳಿದು ಬಂದಂತೆ ಭಕ್ತಾದಿಗಳಲ್ಲಿ ಭಾಸವಾಗುತ್ತಿತ್ತು. ಸಾಗರ್ ಅಶ್ವಮೇಧ ದೀಕ್ಷಿತ್ ಅವರ ನೇತೃತ್ವದಲ್ಲಿ ನಡೆದ ಪೂಜೆ ಕಾರ್ಯಕ್ರಮ ತುಂಬಾ ಅದ್ಭುತವಾಗಿ ನೆರವೇರಿತು. ಈ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಹಲವಾರು ಮುಖಂಡರು, ಗ್ರಾಮದ ಹಿರಿಯರು ಹಾಗೂ ಭಕ್ತಾದಿಗಳು ಭಾಗವಹಿಸಿ ದೇವಿ ಕೃಪೆಗೆ ಪಾತ್ರರಾದರು ಹಾಗೂ ಧಾರ್ಮಿಕ ವಿಧಿವಿಧಾನಗಳು ಪೂರೈಸಿದರು. ಈ ಸಂದರ್ಭದಲ್ಲಿ ಆದಿಕರಿ ಮಾರಮ್ಮ ದೇವಿ ಟ್ರಸ್ಟ್ ಸಂಸ್ಥಾಪಕ ಅಧ್ಯಕ್ಷರಾದ ಶ್ವೇತಾ ನಾಗರಾಜ್ ಅವರು ಶ್ರೀ ಮಾರಮ್ಮ ದೇವಿಗೆ ವಿಶೇಷ ಪೂಜೆ ಸಲ್ಲಿಸಿ ಮಾತನಾಡಿ, ಇಂದು ನಮ್ಮ ಮನೆಯಂಗಳದಲ್ಲಿ ತಾಯಿ ಆದಿಕರಿ ಮಾರಮ್ಮ ದೇವಿ ವಿಗ್ರಹ ಪ್ರತಿಷ್ಠಾಪನೆ ಮಾಡಿರುವುದು ಸಂತಸದ ವಿಚಾರವಾಗಿದೆ. ನಮ್ಮ ಗ್ರಾಮದ ಇತಿಹಾಸದಲ್ಲಿ ಇದೊಂದು ಮರೆಯಲಾಗದ ದಿನ. ಆದಿಕರಿ ಮಾರಮ್ಮ ದೇವಿ ಗ್ರಾಮದ ರಕ್ಷಣಾ ದೇವತೆಯಾಗಿದ್ದು, ಈ ದೇವತೆ ಸರ್ವತೋಮುಖ ಅಭಿವೃದ್ಧಿಗೆ ಮತ್ತು ಶಾಂತಿಗೆ ಆದರ್ಶ ಎಂದು ಹಾರೈಸಿದರು. ಹಾಗೂ ಭಕ್ತಾದಿಗಳಲ್ಲಿ ಒಗ್ಗಟ್ಟು ಎಲ್ಲರೂ ಮೆಚ್ಚುವಂಥದ್ದು. ನಮ್ಮ ಹಿಂದೂ ಸಂಪ್ರದಾಯದಂತೆ ದೇವಿ ವಿಗ್ರಹ ಲೋಕಾರ್ಪಣೆ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ನೆರವೇರಿಸಿದವು. ಈ ಶಕ್ತಿ ಗ್ರಾಮದ ಗ್ರಾಮಸ್ಥರಿಗೆ ಹಾಗೂ ಭಕ್ತಾದಿಗಳಿಗೆ ಭಗವಂತ ನೀಡಿದ್ದಾನೆ. ಹಾಗೂ ಮುಂದಿನ ದಿನಗಳಲ್ಲಿ ಮೇಡಹಳ್ಳಿ ಗ್ರಾಮದಲ್ಲಿ ಆದಿಕರಿ ಮಾರಮ್ಮ ದೇಗುಲ ನಿರ್ಮಾಣ ಕಾರ್ಯಕ್ಕೆ ಕೈ ಜೋಡಿಸಬೇಕಾಗಿ ಸಮಸ್ತ ಭಕ್ತಾದಿಗಳಿಗೆ, ನಾಗರಿಕರಿಗೆ, ಎಲ್ಲ ವರ್ಗದವರಿಗೆ ಮನವಿ ಮಾಡುತ್ತೇನೆ. ಹಾಗೂ ಬೇಡಿದ ವರವನ್ನ ಕರುಣಿಸುವ ತಾಯಿ ಶಕ್ತಿ ದೇವತೆ, ಆತ್ಮಸಾಕ್ಷಿಯಿಂದ ಕರೆದರೆ ಓಡಿ ಬರುವ ತಾಯಿ, ಭಕ್ತಾದಿಗಳನ್ನ ಮಕ್ಕಳಂತೆ ಪ್ರೀತಿಸುವ ತಾಯಿ ಶ್ರೀ ಆದಿಕರಿ ಮಾರಮ್ಮ ದೇವಿಯ ಆಶೀರ್ವಾದ ಸಮಸ್ತ ಎಲ್ಲ ಭಕ್ತಾದಿಗಳಿಗೂ ನಾಗರಿಕರಿಗೂ ಒಳ್ಳೆಯದಾಗಲಿ. ಈ ಭಾಗದಲ್ಲಿ ಉತ್ತಮ ಮಳೆಯಾಗಿ ರೈತರಿಗೆ ಒಳ್ಳೆಯದಾಗಲಿ ಎಂದು ಗ್ರಾಮ ದೇವತೆ ಮಾರಮ್ಮ ದೇವರಲ್ಲಿ ಪ್ರಾರ್ಥಿಸಿಕೊಳ್ಳುತ್ತೇನೆ ಎಂದರು.
ಮೇಡಹಳ್ಳಿ ಗ್ರಾಮದಲ್ಲಿ ನಡೆದ ವಿಗ್ರಹ ಪ್ರತಿಷ್ಠಾಪನೆ ಕಾರ್ಯಕ್ರಮದ ಅಂಗವಾಗಿ ಶ್ವೇತಾ ನಾಗರಾಜ್ ಅವರ ಮನೆಯ ಆವರಣದಲ್ಲಿ ಬೆಳಗ್ಗೆಯಿಂದಲೇ ವಿಶೇಷ ಧಾರ್ಮಿಕ ವಿಧಿವಿಧಾನಗಳು ಆರಂಭಗೊಂಡವು. ಸಡಗರದಿಂದ ಕೂಡಿದ ಹಬ್ಬದ ವಾತಾವರಣ ನಿರ್ಮಾಣಗೊಂಡಿದ್ದು, ಪ್ರಾಂಗಣದಲ್ಲಿ ದೀಪಾರಾಧನೆ, ಗಂಗೆ ಪೂಜೆ, ಕಳಶ ಸ್ಥಾಪನೆ, ಗಣಪತಿ ಹಾಗೂ ನವಗ್ರಹ ಹೋಮ, ನವಗ್ರಹ ಆರಾಧನೆ, ದುರ್ಗಾ ಹೋಮ ಮತ್ತು ಪುಣ್ಯಾಹ ವಾಚನದಂತಹ ವಿವಿಧ ಪೂಜಾ ಕಾರ್ಯಕ್ರಮಗಳನ್ನು ಅರ್ಚಕರು ನೆರವೇರಿಸಿದರು. ನಂತರ ಮಂಗಳವಾದ್ಯಗಳೊಂದಿಗೆ ನೂತನ ವಿಗ್ರಹವನ್ನ ಮೆರವಣಿಗೆಯಲ್ಲಿ ತರಲಾಯಿತು. ಇದಾದ ನಂತರ ಧಾರ್ಮಿಕ ಮಂತ್ರಘೋಷಗಳ ಮಧ್ಯೆ ಅರ್ಚಕರು ಆದಿಕರಿ ಮಾರಮ್ಮ ದೇವಿಯ ವಿಗ್ರಹವನ್ನ ಪ್ರತಿಷ್ಠಾಪಿಸಿದರು. ಈ ಸಂದರ್ಭದಲ್ಲಿ ನೆರೆದಿದ್ದ ಭಕ್ತರು ಹರ್ಷೋದ್ಗಾರದಿಂದ ಜೈಕಾರ ಕೂಗಿದರು. ಈ ಕಾರ್ಯಕ್ರಮಕ್ಕೆ ಸಾವಿರಾರು ಭಕ್ತರು ದೂರದ ಊರುಗಳಿಂದ ಆಗಮಿಸಿದ್ದರು. ದೇವಿಯ ದರ್ಶನಕ್ಕೆ ಆಗಮಿಸಿದ್ದ ಭಕ್ತಾದಿಗಳಿಗೆ ಆದಿಕರಿ ಮಾರಿಯಮ್ಮ ದೇವಿ ಟ್ರಸ್ಟ್ನ ವತಿಯಿಂದ ಪ್ರತಿಯೊಬ್ಬರಿಗೂ ಪ್ರಸಾದ ವಿತರಣೆ ಮತ್ತು ಭೋಜನದ ವ್ಯವಸ್ಥೆ ಮಾಡಲಾಗಿತ್ತು. ದೇವಾಲಯದ ಆವರಣದಲ್ಲಿ ಹಬ್ಬದ ವಾತಾವರಣ ನಿರ್ಮಾಣವಾಗಿತ್ತು. ಗ್ರಾಮಸ್ಥರು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಹಗಲಿರುಳು ಶ್ರಮಿಸಿದ್ದರು. ಮುಂದಿನ ದಿನಗಳಲ್ಲಿ ದೇವಾಲಯದ ವಿವಿಧ ಪೂಜಾ ಕಾರ್ಯಕ್ರಮಗಳನ್ನು ನಿಯಮಿತವಾಗಿ ನಡೆಸಲು ನಿರ್ಧರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಆದಿಕರಿ ಮಾರಮ್ಮ ದೇವಿ ಟ್ರಸ್ಟ್ನ ಸದಸ್ಯರು ಹಾಗೂ ಹಲವಾರು ಭಕ್ತಾದಿಗಳು ಭಾಗವಹಿಸಿದ್ದರು.
Chintamani ಇನ್ನೊಬ್ಬ కాలనే కరిమారమ్మ తల్లి మా దగ్గర అందరినీ బిడ్డలను పాపలంతా కాపాడుతుంది. నా కొడుకు ఇంజనీర్ అయినాడు. నా కూతురు వేమకల దగ్గర నరసాపురం కొనుక్కొని కొనుక్కోతా ఉంది. మా దగ్గర అంతా కాపాడుతుంది. రెండు నెలలు మూడు నెలలు ఇంకా ఇతకు వస్తా ఉన్నాను. నాకంతా మంచిదే అవుతుందమ్మా. ఇప్పుడు కరిమారమ్మ తల్లి మా పెండ్లం బిడ్డలు మేమంతా గలాట్లో రామాయణం కొడతా అంటే ఇప్పుడంతా బాగా అయినాము. ఇంక ఇంకా బాగా అవుతాము. ఇంక ఇంకా ఇతకు వచ్చినట్టు ఇంకా ఆయమ్మే తోడు నీడు ఉంటుంది మాకే.